ಇದೆ ಸರ್ ಅದು.
ಅಲ್ಲ, ಎಫ್ ಐ ಆರ್ ಆಗಿದೆ ನೋಡಿ. ಅದು ಏನು ಈ ಅಯೋಧ್ಯೆಯಿಂದ ಬರ್ತಕ್ಕಂಥ ಆಸ್ಥಾ ಟ್ರೈನ್ ಮೈಸೂರಿಗೆ ಹೋಗ್ಬೇಕಾಗಿದ್ದಿದ್ದು, ಅಲ್ಲಿ ಬಂದು ಹೊಸಪೇಟೆನಲ್ಲಿ ಅವರು ನೀರು ತುಂಬಿಸ್ಕೊಳ್ಳೋದಕ್ಕೆ ನಿಲ್ಲಿಸಿದ್ದಾರೆ. ಅದೇ ಸಂದರ್ಭದಲ್ಲಿ ಬೇರೆ ಇನ್ನೊಂದು ಪ್ಲ್ಯಾಟ್ಫಾರ್ಮ್ನಲ್ಲಿ ಮತ್ತೊಂದು ಟ್ರೈನು ನಿಲ್ಲಿಸಿದ್ದಾರೆ. ಈ ವ್ಯಕ್ತಿ ಯಾರನ್ನ ಇವರು ಕಂಪ್ಲೇಂಟ್ ಮಾಡಿ ಇದೆಲ್ಲ ಮಾಡಿದ್ದಾರೆ, ಅವನು ಮುಸಲ್ಮಾನ್ ಸಮುದಾಯಕ್ಕೆ ಸೇರಿದಂಥವನು. ಅವನು ಆ ಮೇಲೆ ಹತ್ತಿ ಹೋಗಿ ಕ್ರಾಸ್ ಮಾಡೋ ಬದಲು ಈ ಟ್ರೈನ್ ನಿಂತಿತ್ತಲ್ಲ, ಇದ್ರೊಳಗಡೆ ಹೋಗಿದ್ದಾನೆ. ಅವರೆಲ್ಲ ಸ್ವಲ್ಪ ಹೆಕಲ್ ಮಾಡಿದ್ದಾರೆ. ಯಾಕೆಂದ್ರೆ ಅವ್ನು ನೋಡಿದ ತಕ್ಷಣ ಅವನು ಬಿಯರ್ಡ್ ಎಲ್ಲ ಬಿಟ್ಕೊಂಡಿದ್ದ, ಅದನ್ನೆಲ್ಲ ನೋಡಿ ಅವರು ಸ್ವಲ್ಪ ಅವನಿಗೆ ಹೆಕಲ್ ಮಾಡಿ ಅವನಿಗೆ ಏನೋ ಬೈದು ಮಾಡಿ ಎಲ್ಲ ಮಾಡಿದ್ದಾರೆ. ಅವನು ರಿ ರಿಯಾಕ್ಟ್ ಮಾಡಿದ್ದಾನೆ ಅಂತ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು. ಅವನು ಸುಟ್ಟಾಕ್ತೀನಿ, ಒಬ್ಬ ವ್ಯಕ್ತಿ ಅಷ್ಟೊಂದು ಜನ ಇರುವಾಗ ಆ ರೀತಿ ಏನೋ ಹೇಳಿಕೆ ಕೊಟ್ಟಿದ್ದಾನೋ ಇಲ್ವೋ ಗೊತ್ತಿಲ್ಲ, ಅದನ್ನು ಅವರೆಲ್ಲ ಪರಿಶೀಲನೆ ಮಾಡ್ತಿದ್ದಾರೆ. ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಷ್ಟಕ್ಕೆ ಇವರು ಭಾಳ ದೊಡ್ಡ ಇದರಲ್ಲಿ ಅವನು ಸುಟ್ಟಾಕ್ತೀನಿ ಅಂದ, ಅದು ಪಾಕಿಸ್ತಾನದ್ದು ಏನೋ ಹೇಳ್ದ ಅದು ಅಂತೆಲ್ಲ ಕಂಪ್ಲೇಂಟಲ್ಲಿ ಕೊಟ್ಟಿದ್ದಾರೆ. ಆಗ ಅವನು ರೈಲ್ವೆ ಎಂಪ್ಲಾಯಿ, ಡಿಫೆನ್ಸ್ನಲ್ಲೇನೋ ಇದ್ನಂತೆ, ರಿಟೈರ್ಡ್ ಆದಮೇಲೆ ಬಂದು ರೈಲ್ವೆ ಇದಕ್ಕೆ ಸೇರ್ಕೊಂಡಿದ್ದಾನೆ. ಹಾಗಾಗಿ ತನಿಖೆ ಮಾಡ್ತಾ ಇದ್ದಾರೆ, ಎಫ್ I R ಆಗಿದ್ದಾರೆ.
ಅರೆಸ್ಟ್ ಮಾಡಿ ಬಿಟ್ಟು ಅರೆಸ್ಟ್ ಮಾಡಿ ಬಿಟ್ಟು ಕಳಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ನಾವು ಬಿಟ್ಟರೆ ಏನು ಕ ಬಿಟ್ಟು ಕಳ್ಸೋದು ಅಂತಂದರೆ ಅವ್ನು ರೈ ಎಂಪ್ಲಾಯಿ, ರೈಲ್ವೆ ಎಂಪ್ಲಾಯಿ ಇದ್ದಾನೆ, ಅವನ ಮೇಲೆ ಸ್ಟೇಷನ್ ಬೇಲ್ ಅಂತ ಕೊಡ್ತಾರಲ್ಲ, ಓ ಅವ್ನು ವಾಚ್ ಮಾಡ್ತಾರೆ, ಅವನೆಲ್ಲೂ ಹೋಗ್ದಂಗೆ ಹೇಳಿ ಹೇಳಿರ್ತಾರೆ.
ಕೊಡ್ತಾರೆ.
ಅಷ್ಟು ಬಿಟ್ಟರೆ ಬೇರೆ ಏನು, ಅದನ್ನು ಭಾಳ ದೊಡ್ಡ ದೊಡ್ಡ ರೀತಿಯಲ್ಲಿ ಅದನ್ನು ಅವರು ಪ್ರತಿಬಿಂಬಿಸಿದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು.
ಅಲ್ಲ ಸರ್.